ರಾಜ, ಶ್ರೀಕೃಷ್ಣನಿಗೆ ಅಗ್ರ ಪೂಜೆ ಮಾಡುವುದು ನನಗೆ ಮಾತ್ರ ಸಮಾಧಾನ. ಈ ಸಭೆಯಲ್ಲಿರುವ ದೊಡ್ಡವರ ಸಮಾಧಾನವನ್ನು ಕೇಳಿದಿರ? ಅವರ ಸಮ್ಮತಿ ಹೇಗಿರುವುದು?
ಅಬ್ಬಾ, ಏನಿದು ಕಾಲ ಮಹಿಮೆಯೋ! ನಿನ್ನೆಯೆಲ್ಲ ಮೊನ್ನೆ ಹುಟ್ಟಿದವರೆಲ್ಲ ಇಂದು ಧರ್ಮ ಧರ್ಮದ ಪ್ರತಿಜ್ಞಾನರೇ. ರಾಜಾದಿ ರಾಜರು, ವೀರಾದಿ ವೀರರು, ಚಕ್ರವರ್ತಿಗಳು, ಸಾರ್ವಭೌಮರು ತುಂಬಿರುವ ಈ ಮಹಾಸಭೆಯಲ್ಲಿ ಪಾಂಡವರು ವಿವೇಕಹೀನರಾಗಿ ಶ್ರೀ ಗೋಪಾಲನನ್ನು ಪೂಜಿಸಿ ನಮಗೆಲ್ಲ ಅಪಮಾನ ಮಾಡುತ್ತಾರೆ. ಏನಯ್ಯ ಧರ್ಮನಂದನ, ಎಂತಹ ಗುಣವನ್ನು ಅರಿತು ಈ ಗೋಪಾಲನಿಗೆ ಅಗ್ರಪೂಜೆ ಮಾಡುವೆ? ಕುಲವೇ ಗೋತ್ರವೇ ಊರ ಹೆಸರೋ, ಸಭೆಯಲ್ಲಿ ಕುಳಿತಿರುವ ಅನರ್ಹನೇ, ಸಕಲ ವಿದ್ಯೆಯ ವಿಖ್ಯಾತನೇ, ಅಥವಾ ಧರ್ಮಾತ್ಮನೇ, ಅಥವಾ ಧರ್ಮಾತ್ಮನೇ, ಈ ಗೋಪಾಲನ ಪೂಜಿಸಿ ಸಂಪತ್ತರುವದೇ ಧರ್ಮಜ.
ಶಿವ ಶಿವ, ಈ ದಿನ ಎಂತ ದುರದಿನವೋ! ಅಕಾರಣವಾಗಿ ಭಗವಂತನ ದೋಷವನ್ನು ಕೇಳಬೇಕೈತೆ. ಎಲ್ಲ ಶಿಶುಪಾಲನೆ, ಶಾಂತನಾಗು. ದೈವ ದೂಷಣೆ ಮಾಡಿದ ಎಷ್ಟೋ ಜನ ದೈತರು ದಹನವಾದರು, ಧರಣಿಯನ್ನು ಗೆಲ್ಲದೆ ದೈವ ಭಕ್ತರು ದೈವ ಪರವಶರಾದರು, ಸ್ವರ್ಗ ಸುಖವನ್ನು ಹೊಂದಿ ಕೀರ್ತಿ ಪಡೆದವರೇ. ಆ
ಶಿಶುಪಾಲ, ವಿನಾಕಾರಣ ಭಗವಂತನನ್ನು ದೂಷಣೆ ಮಾಡಿ ನಿನ್ನ ಪಾಪಕ್ಕೆ ಮೇಲೆ ಇಲ್ಲದಂತಾಯಿತು. ನಿನ್ನ ಮುಖವನ್ನು ನೋಡಿದರೆ ಮಹಾಪಾಪವು ಬರುವುದು. ಆದಿನಾರಾಯಣನು ಮಹಾತ್ಮನೋ, ದೊಡ್ಡವರೆಲ್ಲರೂ ಆತನ ಸೇವೆಯನ್ನು ಮಾಡಲು ನೀನು ಮಾತ್ರ ನಿಂದನೆ ಮಾಡುವೆಯಾ?
ಓ ಶಿಶುಪಾಲ, ಶ್ರೀಕೃಷ್ಣ ಪರಮಾತ್ಮನು ಧರ್ಮ ಸಂಸ್ಥಾಪನೆಗಾಗಿ ಅವತರಿಸಿದ ಯುಗ ಪುರುಷನು. ಮಹಾಮಹರೆಲ್ಲರೂ ಆ ಪರಮಾತ್ಮನನ್ನು ಸೇವೆ ಮಾಡಿ ಸೇವೆಯನ್ನು ಮಾಡುತ್ತಿರುವಾಗ ನಿನಗೇಕೆ ಈ ಕೋಪ? ನಿಂದಿಸಲು ಬಿಟ್ಟು ಶಾಂತನಾಗು. ಸಾಧು ಸಂರಕ್ಷಣಾರ್ಥವಾಗಿ ಸಾಧು ಸಂರಕ್ಷಣಾರ್ಥವಾಗಿ ದುಷ್ಟ ಶಿಕ್ಷಣ ಮಾಡಿದ ಪರಮ ಪುರುಷನು ಭಕ್ತವತ್ಸಲನೋ ಪುರುಷೋತ್ತಮನನ್ನು ನೀನೇಕೆ ನಿಂದನೆ ಮಾಡುವೆ ಚೇದಿರಾಯ? ಧರ್ಮರಾಜ, ಯಾರು ಏನು ಹೇಳಿದರು, ಎಷ್ಟೇ ವಿಧದಿಂದ ಮಾತನಾಡಿದರು, ಲೋಕಾತ್ರಯ ಪೂಜನು ಪುರುಷೋತ್ತಮನಾದ ಶ್ರೀ ಶ್ರೀಕೃಷ್ಣ ಪರಮಾತ್ಮನೇ ಇದಕ್ಕೆ ತಕ್ಕವನು. ಆದ್ದರಿಂದ ಆ ಪರಮಾತ್ಮನಿಗೆ ಅಗ್ರತಾಂಬೂಲವನ್ನು ಕೊಟ್ಟು ಕಾರ್ಯೋನ್ಮುಖನಾಗು.
ಮತಿ ಇಲ್ಲದ ಗಾಂಗೇಯನೇ, ಸಾಕು ಮಾಡು ನಿನ್ನ ದೊಡ್ಡ ಪಂಚಾಂಗವನ್ನು. ನೀನೇ ಧರ್ಮಾತ್ಮನೆಂದು ಈ ಧರ್ಮನಂದನ ತಿಳಿದಿರಬಹುದು. ಆತೆಯನ್ನು ಉಭಯ ಭ್ರಷ್ಟನಾಗಿ ಮಾಡಿದ ನಪುಂಸಕನು ನೀನಲ್ಲವೇ? ನನಗೆ ತಿಳಿಯದೆ ನಿನ್ನ ಧರ್ಮ ಚೆನ್ನಾಗ ಗೂಬೆಗೆ ಪಟ್ಟವನ್ನು ಕಟ್ಟಿದಂತೆ ಈ ಗೋಪಾಲನನ್ನು ಮಹಾವೀರೆಂದು ತಿಳಿದ ನಿಮ್ಮೆಲ್ಲರಿಗೂ ಮತಿಹೀನವಾಗಿದೆಯೇ? ಎಲ್ಲಿ ನೆಲೆಸಿರುವ ವೀರಾದಿ ವೀರರನ್ನು.